ಅಂಚೆಗೆ ಹೋಗದ ಪತ್ರ ಈ ಬುಕ್ಕಿಂದ ನೆಕ್ಸ್ಟ್ chapter ನ ನೋಡೋಣ. ನಿಮ್ಮ ಹಣೆ ಪಟ್ಟಿಯನ್ನು ಕೆಳಗಿಡಿ, ನೀವೇ ಸಾಕು, ಮಿಗಿಲಾಗಿ ಸಾಕು. ಅಂದರೆ ಈ ಒಂದು chapter ಏನು ಹೇಳಕ್ಕೆ ಹೋಗ್ತಾ ಇದೆ, ನಾವೆಲ್ಲರೂ ಕೂಡ ಒಂದು ಹಣೆಪಟ್ಟಿ ಹಾಕ್ಕೊಂಡು ಬದುಕ್ತಾ ಇರ್ತೀವಿ. ಏನೇನು ಅಂತ ನಮಗೆ ಗೊತ್ತಿರಲ್ಲ. ಇವೆಲ್ಲ ಹಣೆಪಟ್ಟಿನ ಅಂತ ಇವಾಗ ಈ ಒಂದು chapter ನೋಡಿದ್ಮೇಲೆ ಗೊತ್ತಾಗುತ್ತೆ. ಈ ಹಣೆಪಟ್ಟಿ ಹೇಗೆ ಎದುರುಗಡೆ ಇರುವಂಥ ಸಂಬಂಧಕ್ಕೆ ಈಗೋನ ಹರ್ಟ್ ಮಾಡುತ್ತೆ, ಹೇಗೆ ಸಂಬಂಧಗಳು ಇದರಿಂದ ಬ್ರೇಕ್ ಆಗುತ್ತೆ, ಆ್ಯಂಡ್ ಇದು ನಮ್ಮ ನೆಮ್ಮದಿನ ಹೇಗೆ ಹಾಳು ಮಾಡುತ್ತೆ, ಒಬ್ಬ ಮನುಷ್ಯನಿಗೆ ನಿಜವಾಗ್ಲೂ ಬೇಕಾಗಿರೋದು ಯಾವುದು, ಹಣೆಪಟ್ಟಿಯಲ್ಲಿ ಬದುಕೋದು ಎಷ್ಟು ನಮಗೆ ಹುಸುರುಗಟ್ಸುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು chapter ಹೇಳ್ತಾ ಇದೆ. ಸೊ ನೋಡೋಣ, ಇದನ್ನು ನೋಡಿದ್ಮೇಲೆ ನಮಗೆ ತಿಳ್ಕೊಬೇಕಾಗಿರೋದು ನಾವು ಹೇಗೆ ಮಾತಾಡಬೇಕು, ಯಾರ ಜೊತೆ, ಯಾವ ಥರದ ಸಂಬಂಧ ಇಟ್ಕೊಂಡಿರಬೇಕು, ಆ್ಯಂಡ್ ಸಂಬಂಧದಲ್ಲಿ ಹಣೆಪಟ್ಟಿನ ಹೇಗೆ ಬಿಟ್ಟು ನಾವು ನಾವಾಗೇ ಮಾತಾಡಬೇಕು. ಅಂದರೆ ನೀವು ಎಲ್ಲ ಹಣೆಪಟ್ಟಿನ ಬಿಟ್ಟು ನೀವೇ ಸಾಕು ಅಂದರೆ ನಾವು ನಾವಾಗಿ ಇದ್ರೇ ಅಲ್ಲಿ ಎಷ್ಟು ಒಂದು ಬಾಂಧವ್ಯ ಚೆನ್ನಾಗಿರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನೋಡೋಣ ಎಲ್ಲೆಲ್ಲಿ ನಮ್ಮ ಲೈಫಲ್ಲಿ ಈ ಥರ ಮಾಡ್ತಾ ಇದ್ದೀವಿ ಅಂತ. ಮೊದಲನೇದು, ಒಬ್ಬ ಗಂಡ, ಓಕೆ, ಒಬ್ಬ ಗಂಡ ಒಬ್ಬ ಹೆಂಡತಿಗೆ ನಿನ್ನ ಆರೋಗ್ಯದ ಬಗ್ಗೆ ಯಾಕೆ ಕಾಳಜಿ ಇಲ್ಲ, ನಿನ್ನ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ತಗೋ ಅಂತ ಹೇಳಿದಾಗ ಆಕೆ ಅದನ್ನು ನನ್ನ ಹಸ್ಬೆಂಡ್ ನನಗೋಸ್ಕರ ಕೇರ್ ಮಾಡ್ತಾ ಇದ್ದಾರೆ ಅಂತ ತಗೊಳ್ತಾರೆ. ಅದನ್ನೇ ನೀವು ಆರೋಗ್ಯದ ಬಗ್ಗೆ ನಿನಗೆ ಕಾಳಜಿ ಇಲ್ಲ, ನಾನು ನಿನ್ನ ಗಂಡ, ನನಗೆ ಹಕ್ಕಿದೆ ನಿನ್ನ ಬಗ್ಗೆ ಕೇಳೋಕ್ಕೆ, ಫಸ್ಟು ಅದನ್ನು ಕುಡಿ, ಅದನ್ನು ತಿನ್ನು ಅಂತ ಹೇಳಿದಾಗ ಅಲ್ಲಿ ನಾನು ನಿನ್ನ ಗಂಡ ಅನ್ನೋದು ಹಣೆಪಟ್ಟಿ ಆಗತ್ತೆ. ಆಗ ಆಕೆ ನನ್ನನ್ನು ನೀವು ಡಾಮಿನೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾರೆ. ವಿಷಯ ಒಂದೇ, ಆದರೆ ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ತಗೋ ಅಂತ ಹೇಳಬೇಕಾದ್ರೆ ಅಲ್ಲಿ ನಮಗೆ ಯಾವ ಹಣೆಪಟ್ಟಿನೂ ಇರಲ್ಲ. ಆದರೆ ನಿನ್ನ ಹಸ್ಬೆಂಡಾಗಿ ನಿನ್ನ ರೆಸ್ಪಾನ್ಸಿಬಿಲಿಟಿ ನಂದು, ಕೇಳೋ ರೈಟ್ಸ್ ನನಗಿದೆ, ನೀರು ಕುಡ್ದಿದ್ಯಾ, ಅದನ್ನು ತಿನ್ನಬೇಡ, ಇದನ್ನು ತಿನ್ನಬೇಡ, ನಿನ್ನ ಹಸ್ಬೆಂಡ್ ಅನ್ನೋ ಒಂದು ಹೆಸರು ಹಣೆಪಟ್ಟಿನ ಇಟ್ಕೊಂಡಾಗ ಅದು ಅವರಿಗೆ ಹರ್ಟ್ ಆಗುತ್ತೆ. ಈಗ ನೀವು ಯೋಚನೆ ಮಾಡಿ, ಎಲ್ಲೆಲ್ಲಿ ನೀವು ಬಾಯಲ್ಲಿ ಹೇಳದೇ ಇದ್ದರೂ ಕೂಡ ನನ್ನ ರೈಟ್ಸ್ ಅದು ಅಂತ ಎಲ್ಲೆಲ್ಲಿ ನಾವು ನಮ್ಮ ಹಣೆಪಟ್ಟಿನ ಬಳಸ್ಕೊಳ್ತಾ ಇದ್ದೀವಿ ಅಲ್ಲಿ ಸಂಬಂಧಗಳಿಗೆ ಹರ್ಟ್ ಆಗ್ತಾ ಇರುತ್ತೆ. ಅದನ್ನು ಯೋಚನೆ ಮಾಡಿ. ಆ್ಯಂಡ್ ಎರಡನೇದು, ಅದೇ ಥರ ಸಾಕಷ್ಟು ಉದಾಹರಣೆ ಕೊಟ್ಟಿದ್ದಾರೆ. ಎರಡನೇದು, ಹೆಂಡತಿ ಗಂಡಂಗೆ ಮಧ್ಯಾಹ್ನ ಊಟದ್ದು ಸರಿಯಾದ ಟೈಮ್ಗೆ ಊಟ ಮಾಡಿ ಅಂತ ಹೇಳಿದಾಗ ಹಸ್ಬೆಂಡ್ಗೆ ಅನಿಸುತ್ತೆ ನನ್ನ ಬಗ್ಗೆ ಎಷ್ಟು ಕಾಳಜಿ ತಗೋತಾ ಇದ್ದಾಳೆ ಅಂತ. ಅದೇ ಏನು ಎಲ್ಲರೂ ಮಾಡದೇ ಇರೋ ಕೆಲಸ ನೀವೇನಾದರೂ ಮಾಡ್ತೀರಾ? ಇಲ್ಲ ತಾನೆ. ನಮ್ಮ ಮನೇಲೂ ಎಲ್ಲರೂ ಮಾಡ್ತಾ ಇದ್ದಾರೆ ಕೆಲಸನ, ನಮ್ಮಪ್ಪ ಮಾಡ್ತಾರೆ, ನಮ್ಮ ಅಣ್ಣ ಮಾಡ್ತಾರೆ, ಯಾಕೆ ನಿಮ್ಮ ಜೊತೆ ಇರೋರೆಲ್ಲರೂ ಕೂಡ ಊಟ ಬಿಟ್ಬಿಟ್ಟೆ ಕೆಲಸ ಮಾಡ್ತಾರಾ? ಈ ಥರ ನಾವು ಅಲ್ಲಿ ನಾನು ನಮ್ಮ ಮನೆಯವರೆಲ್ಲರೂ ಅನ್ನೋ ಒಂದು ಕಂಪೇರ್ನ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ, ನೀವು ಅದೆಲ್ಲ ಸೈಡ್ಗೆ ಇಟ್ಬಿಟ್ಟು ಫಸ್ಟ್ ಊಟ ಮಾಡಿ ಅಂತ ಹೇಳಿದಾಗ ಏನು ರೂಲ್ ಮಾಡ್ತೀಯಾ ನನಗೆ ಅಂತ ಕೇಳ್ತಾರೆ. ವಿಷಯ ಒಂದೇ, ಆದರೆ ಹಣೆಪಟ್ಟಿ ಅಲ್ಲಿ ನಾನು ನಿನ್ನ ಗಂಡ, ಇಲ್ಲಿ ನಾನು ನಿನ್ನ ಹೆಂಡತಿ ಅನ್ನೋದು ಹಣೆಪಟ್ಟಿ ಆಯಿತು. ಅಲ್ಲಿ ಹರ್ಟ್ ಆಗುತ್ತೆ, ನೋವಾಗುತ್ತೆ ಒಬ್ಬರಿಗೆ ನಾವು ಹೇಳ್ತಾ ಇರೋದು. ಅದು ಕಾಳಜಿ ಅನಿಸಲ್ಲ, ಡಾಮಿನೇಟ್ ಅನಿಸುತ್ತೆ, ಎದುರುಗಡೆ ಇರೋರ ಈಗೋಗೆ ಹರ್ಟ್ ಆಗುತ್ತೆ. ಇನ್ನೊಂದೇನಿದೆ ಅಂದರೆ, ಹಣೆಪಟ್ಟಿಯಲ್ಲಿ ಜನರು ಸರಿಯಾದ ರೀತಿಯಲ್ಲಿ ಸ್ವೀಕರಿಸೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಎಲ್ಲಿ ಈ ಥರ ನಾವು ನಮ್ಮ ಹೆಸರುಗಳನ್ನು ಇಟ್ಕೊಂಡು ಹೇಳ್ತಾ ಇರ್ತೀವಿ, ನಮ್ಮ ಕೆಲಸ ಆಗಿರ್ಬೋದು ಅಥವಾ ನಮ್ಮ ಒಂದು ಸಂಬಂಧ ಇದು ಅಂತ ನಾವೆಲ್ಲಿ ಹೇಳ್ತಾ ಇರ್ತೀವಿ, ಅದು ಜನರಿಗೆ ಸ್ವೀಕರಿಸೋಕ್ಕೆ ಆಗಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಣೆಪಟ್ಟಿ ಒಂಥರ ಅಹಂಕಾರವನ್ನು ನಮಗೆ ಕೊಟ್ಟಿರುತ್ತೆ. ಅಹಂಕಾರದಿಂದ ಎದುರುಗಡೆ ಇರೋ ವ್ಯಕ್ತಿ ಜೊತೆ ನಾವು ಮಾತಾಡೋಕ್ಕೆ ಹೋದಾಗ ಅವ್ರಿಗೂ ಕೂಡ ಹರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಹೇಗಿರಬೇಕು ಅಂತ ಬಂದಾಗ ಇನ್ನೂ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ತರಕಾರಿಗಳನ್ನ ಚೆನ್ನಾಗಿ ತಿನ್ನು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳೋದಕ್ಕೂ, ನೀನೊಬ್ಬ ವೆಜಿಟೇರಿಯನ್ ಆಗಿ ತರಕಾರಿನೇ ನೆಟ್ಟಗೆ ತಿನ್ನಲ್ವಲ್ಲ, ಊರವ್ರಿಗೆಲ್ಲ ಬುದ್ಧಿ ಹೇಳ್ತೀಯಾ ಅಂತ ಹೇಳೋದಕ್ಕೂ ಡಿಫ್ರೆನ್ಸ್ ಇದೆ. ಊರವ್ರಿಗೆಲ್ಲ ಬುದ್ಧಿ ಹೇಳ್ತೀಯಾ, ನೀನೊಬ್ಬ ವೆಜಿಟೇರಿಯನ್ ಅನ್ನೋದು ಹಣೆಪಟ್ಟಿ. ತರಕಾರಿಗಳನ್ನ ಚೆನ್ನಾಗಿ ತಿನ್ನು, ನಿನ್ನ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದು ಕಾಳಜಿ. ಆದರೆ ಊರವ್ರಿಗೆಲ್ಲ ಹೇಳ್ತೀಯಾ ನೀನೊಬ್ಬ ವೆಜಿಟೇರಿಯನ್, ಸಸ್ಯಾಹಾರಿ ಅಂತ ನಾವು ಬಳಸ್ತಾ ಇದ್ದೀವಿ ಅಂದರೆ ವೆಜಿಟೇರಿಯನ್ ಅನ್ನೋ ಹೆಸರಿಟ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಸೊ ಅದು ಹಣೆಪಟ್ಟಿ ಕೊಟ್ವಿ, ಅವ್ರಿಗೆ ಹರ್ಟ್ ಆಯಿತು. ಅಂದರೆ ಇವಾಗ ಹೇಗೆ ಗೊತ್ತಾ, ನೀನೊಬ್ಬ ಲಾಯರ್ ಆಗಿ ನಿನಗೆ ಸಿಗ್ನಲ್ಲು ಅಥವಾ ಏನು ಟ್ರಾಫಿಕ್ ರೂಲ್ಸ್ ಗೊತ್ತಿಲ್ವಾ ನಿನಗೆ ಅಂತ ಕೇಳಿದಾಗ ಅವರಿಗೆ ಹರ್ಟ್ ಆಗೋದು, ನೀವು ಯಾಕೆ ಕ್ರಾಸ್ ಮಾಡಿದ್ರಿ, ಯಾಕೆ ಸರ್ ರೂಲ್ಸ್ ಇದೆ ಅಲ್ವಾ ಅಂತ ಕೇಳೋದಕ್ಕೂ, ನೀನೊಬ್ಬ ಲಾಯರ್ ಅಲ್ವಾ ಅಂತ ಆ ಲಾಯರ್ ಅನ್ನೋ ಹಣೆಪಟ್ಟಿನ ಇಟ್ಕೊಂಡು ಕೇಳಿದಾಗ ಅವ್ರಿಗೆ ಬೇಗ ಹರ್ಟ್ ಆಗುತ್ತೆ. ಓಕೆ, ಹಾಗೆಯೇ ನೀವೊಬ್ಬ ಡಾಕ್ಟರ್ ಆಗಿ ನೀವು ಸ್ಮೋಕ್ ಮಾಡ್ತೀರಲ್ಲ, ನಿಮಗೆ ಗೊತ್ತಾಗಲ್ವಾ ಅಂದರೆ, ನೀವು ಸ್ಮೋಕ್ ಮಾಡ್ತೀರಲ್ಲ ಅದು ಆರೋಗ್ಯಕ್ಕೆ ಡೇಂಜರ್ ಅಲ್ವಾ ಅಂತ ಹೇಳೋದು ಬೇರೆ. ಬಟ್ ನೀವೊಬ್ಬ ಡಾಕ್ಟರ್ ಆಗಿ ನೀವು ಸ್ಮೋಕ್ ಮಾಡ್ತೀರಲ್ಲ ಅಂದಾಗ ಆ ಡಾಕ್ಟರ್ ಅನ್ನೋ ಹಣೆಪಟ್ಟಿ ಅವ್ರಿಗೆ ಹರ್ಟ್ ಆಗುತ್ತೆ. ಸೊ ಹಣೆಪಟ್ಟಿಯಲ್ಲೇ ಇವತ್ತು ಜನ 80% ಬದುಕ್ತಾ ಇದ್ದಾರೆ, ನಾವು ಕೂಡ ಹಣೆಪಟ್ಟಿಯಲ್ಲೇ ಬದುಕ್ತಾ ಇದ್ದೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅವ್ರನ್ನ ಕ್ಷಮಿಸ್ಬಿಡು, ಅವ್ರಿಗೆ ಏನೋ ನೋವು ಮಾಡಿದ್ದಾರೆ ಪರವಾಗಿಲ್ಲ, ಅವ್ರನ್ನ ಕ್ಷಮಿಸ್ಬಿಡು ಅಂದರೆ ಒಂದು ಪಕ್ಷ ಕ್ಷಮಿಸ್ಬೋದಂತೆ. ಆದರೆ ನೀನು ಇಷ್ಟೆಲ್ಲ ಕಲ್ತಿದ್ಯಾ, ಅಷ್ಟೆಲ್ಲ ಮಾತಾಡ್ತೀಯಾ, ಬೇರೆಯವ್ರಿಗೆಲ್ಲ ಬುದ್ಧಿ ಹೇಳ್ತೀಯಾ, ನಿನಗೆ ಕ್ಷಮಿಸೋಕ್ಕಾಗಲ್ವಾ ಅಂತ ಹೇಳಿದಾಗ ಅವರ ಹಣೆಪಟ್ಟಿಗಳನ್ನು ಇಟ್ಕೊಂಡು ನಾವು ಅವ್ರನ್ನ ಟೀಕಿಸ್ತಿದ್ದೀವಿ ಅಂತ ಅನ್ಸುತ್ತಂತೆ. ಸೊ ಇಲ್ಲಿ ವಿಷಯನ ನಾವು ಹೇಳೋದಾದರೆ ನಾವು ಆ ಉದ್ದೇಶನ ಸರಿಯಾಗಿ ಹೇಳ್ಬೋದಲ್ವಾ? ಯಾಕೆ ಅವರ ಹಣೆಪಟ್ಟಿಗಳನ್ನ ಇಟ್ಕೊಂಡು ಅವರ ಒಂದು ಹೆಸರುಗಳನ್ನು, ಆ ಕೆಲಸದ ಹೆಸರುಗಳನ್ನ ಇಟ್ಕೊಂಡು ಯಾಕೆ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ನಿಮ್ಮ ಆಫೀಸ್ ತುಂಬ ಚೆನ್ನಾಗಿದೆ, ಇನ್ನೊಂದು ಚೂರು ಸಿಸ್ಟಮ್ ಬೇಕನ್ಸುತ್ತೆ ಅಂತ ಅಂದರೆ ಒಂದು ಪಕ್ಷ ತಗೋಬೋದಂತೆ. ನಿಮ್ಮ ಆಫೀಸ್ ತುಂಬ ಏನು ಸಿಸ್ಟಮ್ ತುಂಬ ಅವಶ್ಯಕತೆ ಇದೆ, ನಾನು ಒಂದು ಕಡೆ ಒಂದು ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ಹೇಗಿದೆ ಗೊತ್ತಾ ಸಿಸ್ಟಮ್ ಅಂದರೆ ಹರ್ಟ್ ಆಗುತ್ತಂತೆ. ಅಂದರೆ ಬೇರೆ ಆಫೀಸ್ ಸಿಸ್ಟಮ್ ಹೇಗಿದೆ ಗೊತ್ತಾ ಅಂತ ಬೇರೆ ಆಫೀಸ್ ಅನ್ನೋ ಹಣೆಪಟ್ಟಿ ಇಟ್ಕೊಂಡು ಮಾತಾಡಿದಾಗ ನೋವಾಗತ್ತಂತೆ. ಕಂಪೇರ್ ಮಾಡಿ ಮಾತಾಡಿದಾಗ ನೋವಾಗುತ್ತೆ. ನಮ್ಮ ದೇಶ ಇನ್ನೂ ತುಂಬ ಡೆವಲಪ್ ಆಗಬೇಕು ಅಂತ ಹೇಳೋದಕ್ಕೂ, ನಾನು ಸಿಂಗಾಪುರಕ್ಕೆ ಹೋಗಿದ್ದೆ, ಅಲ್ಲಿ ಹೇಗಿದೆ ಗೊತ್ತಾ ದೇಶ, ಯಾವಾಗ ನಮ್ಮ ದೇಶ ಹಿಂಗಾಗುತ್ತೋ ಅಂದಾಗ ನಮಗೆ ಹರ್ಟ್ ಆಗುತ್ತೆ. ಸೊ ನಮ್ಮ ದೇಶ ಇಂಪ್ರೂವ್ ಆಗಬೇಕು ಅಂದಾಗ ಹರ್ಟ್ ಆಗಲ್ಲ, ಆದರೆ ಬೇರೆ ದೇಶದ ಹಣೆಪಟ್ಟಿ ಇಟ್ಕೊಂಡು ನಮ್ಮ ದೇಶನ ನಾವು ಕಂಪೇರ್ ಮಾಡಿದಾಗ ಹರ್ಟ್ ಆಗುತ್ತೆ. ವಿಷಯ ಒಂದೇ, ಆದರೆ ಹಣೆಪಟ್ಟಿ ನಮಗೆ ನೋವು ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದೇ ಥರ ಎಲ್ಲನೂ ಅಷ್ಟೇ, ಲೈಕ್ ಏನು ನಾವು ಕೆಲವು ಗಾದೆ ಮಾತುಗಳನ್ನೆಲ್ಲ ಆವಾಗಿನ ಕಾಲದಲ್ಲೆಲ್ಲ ಬಳಸ್ತಾ ಇದ್ರು. ಅಂದರೆ ಜಾತಿ ಧರ್ಮಗಳನ್ನು ಬಳಸಿ ಈ ಕ್ಯಾಸ್ಟ್ ಅವ್ರು ಹೀಗೆ, ಓ ನೀವು ಬಿಡು ನೀವು ಹೀಗೆ, ಓ ನೀವು ಜಿಪುಣರು ಯಾಕಂದರೆ ನೀವು ಈ ಕ್ಯಾಸ್ಟ್ ಅವರಲ್ವ, ಈ ಥರ ಜಾತಿ ಧರ್ಮಗಳನ್ನು ಇಟ್ಕೊಂಡು ಮಾತಾಡಿದಾಗ್ಲೇ ಅಲ್ಲಿ ಜಗಳಗಳು ಮನಸ್ತಾಪಗಳು ಜಾಸ್ತಿ ಆಗೋದು. ಎಲ್ಲರೂ ಎಷ್ಟೊಂದು ಜನ ಲೈಕ್ ಏನು ಹೇಳ್ತಾರೆ, ನಮ್ಮಲ್ಲಿ ಇದಿರುತ್ತೆ ಕಂಜೂಸು, ಈಗೇನು ಹೇಳ್ತೀವಿ ಅದೆಲ್ಲ ಓಕೆ, ಬಟ್ ಅದಕ್ಕೊಂದು ಪಟ್ಟಿ ಕೊಡೋದು, ಈ ಜಾತಿಯವರು ಈ ಧರ್ಮದವರು ಅಂತಲೇ ಪಟ್ಟಿ ಕೊಡೋದೇನಿದೆ ಅದು ನೋವು ಕೊಡುತ್ತೆ ಮನಸ್ಸಿಗೆ. ಹಾಗಾಗಿ ಹಣೆಪಟ್ಟಿಗಳನ್ನು ನೀವು ಬೇರೆಯವ್ರಿಗೆ ಬಳಸಬೇಡಿ, ನಿಮ್ಮ ಹಣೆಪಟ್ಟಿಗಳನ್ನು ಕೂಡ ನೀವು ಬೇರೆಯವ್ರಿಗೆ ಹೇರಕ್ಕೆ ಹೋಗಬೇಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನಮ್ಮ ಒಂದು ಮಾನವೀಯತೆಯ ದೌರ್ಬಲ್ಯವನ್ನು ಮಾಡುತ್ತಂತೆ ನಾವು ಹಣೆಪಟ್ಟಿ ಅಂತ ಏನು ಹೇಳ್ತಾ ಇದ್ದೀವಿ, ನಮ್ಮ ಮಾನವೀಯತೆಯನ್ನು ಇದು ಕಡಿಮೆ ಮಾಡುತ್ತಂತೆ. ವ್ಯಕ್ತಿ ತನ್ನಷ್ಟಕ್ಕೆ ತಾನೇ ಚಿಕ್ಕವನಾಗ್ತಾನಂತೆ ಈ ಥರದ ಹೆಸರುಗಳನ್ನು ಬಳಸ್ಕೊಂಡು ಅವರೇನಾದರೂ ಅವಕಾಶನ ಮಾಡ್ಕೊಳಕ್ಕೆ ಹೋದರೆ. ಫಾರ್ ಎಕ್ಸಾಂಪಲ್, ಈಗ ದೇವಸ್ಥಾನದ ಒಳಗೆ ಹೋಗಬೇಕು, ನಾನು ಯಾರು ಗೊತ್ತಾ, ನಾನು ಇವರ PA ಅಥವಾ ನಾನು ಈ ಒಂದು ಪ್ರೊಫೆಷ್ನಲ್ ಇದ್ದೀನಿ ಆ ಥರ ಹೇಳಿ ನಾವು ಹೋದಾಗ ಈ ಥರ ಒಂದು ಒಳ್ಳೆ ಪ್ರೊಫೆಷ್ನಲ್ ಇದ್ದೀನಿ ಅಂತ ಹೇಳ್ತಾರೆ, ಇವರೇ ಹೀಗ ಅಂತ ನಾವೇ ಸಣ್ಣವರಾಗ್ತೀವಂತೆ. ಅದಕ್ಕೆ ಹಣೆಪಟ್ಟಿಗಳನ್ನು ಬಳಸಬೇಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲದಕ್ಕಿಂತ ನೀವೇ ಸಾಕು ಅನ್ನೋದು ಈ ಒಂದು chapter ನಮಗೆ ತಿಳಿಸ್ತಾ ಇರೋದು. ಇಲ್ಲಿ ಸಮಸ್ಯೆ ಇರೋದು ಎಲ್ಲಿ ಅಂದರೆ ಕುರ್ಚಿಗೆ, ಸ್ಥಾನಮಾನಕ್ಕೆ, ಧರ್ಮಕ್ಕೆ, ವ್ಯಕ್ತಿಗೆ ಅಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ನನ್ನ ಜೊತೆಗೆ ನನ್ನ ಎದುರುಗಡೆ ಇರೋರ ಜೊತೆಗೆ ಏನೂ ನನಗೆ ಜಗಳ ಇರಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾನು ಕನ್ನಡ, ನಾನು ಕರ್ನಾಟಕದವಳು. ಸೊ ನಾನು ತಮಿಳ್ನಾಡಿಂದ ನನ್ನ ಯಾರೋ ಒಬ್ಬರು ಫ್ರೆಂಡ್ ಇರ್ತಾರೆ, ಅವಳಿಗೂ ನನಗೂ ಪ್ರಾಬ್ಲಮ್ ಇರೋದಿಲ್ಲ, ನನಗೂ ನನ್ನ ತಮಿಳ್ನಾಡಿನ ಫ್ರೆಂಡಿಗೂ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಅಲ್ಲಿ ಕನ್ನಡ ಮತ್ತು ತಮಿಳ್ ಮಧ್ಯದಲ್ಲಿ ಜಗಳ ನಡೆಯುತ್ತೆ. ಯಾಕಂದರೆ ಕನ್ನಡಿಗ ನಾನು, ನೀನು ತಮಿಳಿಯನ್ಸು, ನೀನು ನಿನ್ನ ಸ್ಟೇಟಿಗೆ ಬಂದಾಗ ನಿನ್ನ ಲ್ಯಾಂಗ್ವೇಜ್ ಮಾತಾಡ್ತೀನಿ, ನೀನು ಇವಾಗ ನನ್ನ ಭಾಷೆ ಮಾತಾಡು ಅಂತ ಯಾವಾಗ ನಾವು ಆ ಹಣೆಪಟ್ಟಿಗಳನ್ನು ಬಳಸ್ತೀವಿ ಆವಾಗ ನೋವಾಗುತ್ತೆ. ಅದು ನಾವೇನು ಕೆಲಸ ಮಾಡ್ತೀವಿ ಅದಕ್ಕೆ ಹಣೆಪಟ್ಟಿ ಇಲ್ಲದೆ ಮಾಡಿದಾಗ ಅದು ಅರ್ಥ ಆಗುತ್ತೆ ಇನ್ನೊಬ್ಬರಿಗೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಹಾಗೇನೆ ಎಷ್ಟು ಚೆನ್ನಾಗಿದೆ ಇದು ಅಂತ ಅಂದರೆ ಒಳ್ಳೆ ಪಾಯಿಂಟ್ ಕೊಟ್ಟಿದ್ದಾರೆ. ನಮ್ಮ ಅಂದರೆ ನಾವೇನು ಇವಾಗ ಒಂದು ಸ್ಥಾನಮಾನಕ್ಕೆ ಹೋಗಬೇಕು ಅಂದ್ಕೊಂಡಿರ್ತೀವಿ ಅಥವಾ ಯಾವುದೋ ಒಂದು ಅಧಿಕಾರದ ಕುರ್ಚಿ ಆಗಿರ್ಬೋದು, ಆ ಕುರ್ಚಿಗೆ ಬೆಲೆ ಇದೆಯೋ ಅಥವಾ ನಮಗೆ ಬೆಲೆ ಇದೆಯೋ, ಆ ಕುರ್ಚಿಗೋಸ್ಕರ ನಾವಿದ್ದೀವೋ ಅಥವಾ ನಮಗೋಸ್ಕರ ಆ ಕುರ್ಚಿ ಇದೆಯೋ ಅಂತ ಯೋಚನೆ ಮಾಡಬೇಕಂತೆ. ನಮಗೋಸ್ಕರ ಅಧಿಕಾರ ಇದೆಯೋ ಅಥವಾ ಅಧಿಕಾರಕ್ಕೋಸ್ಕರ ನಾವಿದ್ದೀವಾ ಅಂತ. ಆದರೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಾವೊಂದು ನಾನು ಇವಾಗ ನಾನು ಒಂದು ಹುಡುಗಿ ಅಥವಾ ಒಂದು ನನ್ನ ಹೆಸರು ತಾರಾ ಅಂತ ಅಂದ್ಕೊಳ್ಳೋಣ. ಆದರೆ ನಾವೇನು ಮಾಡ್ತೀವಿ, ಆ ಒಂದು ಯಾವುದೋ ಒಂದು ಅಧಿಕಾರದಲ್ಲಿ ಇವಾಗ ಒಂದು IAS officer ಅಂತ ಅಂದ್ಕೊಳ್ಳೋಣ. ನಾನು IAS officer ಗೊತ್ತಾ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಹಾಗಿದ್ರೆ IAS ಅನ್ನೋ ಅಧಿಕಾರ ನನ್ನ ಹತ್ರ ಇಲ್ಲ ಅಂದರೆ ನನ್ನ ವ್ಯಕ್ತಿತ್ವಕ್ಕೆ ಬೆಲೆನೇ ಇರಲ್ವಾ? ತಾರಾ ಆಗಿ ಒಂದು ಮನುಷ್ಯಳಾಗಿ ಒಂದು ಹೆಣ್ಣಾಗಿ ನನಗೆ ಅಸ್ತಿತ್ವನೇ ಇರಲ್ವಾ? IASಇಂದ ನನ್ನ ಅಸ್ತಿತ್ವನ ಅಂದರೆ ಆ ಕುರ್ಚಿಯಿಂದ ನನಗೆ ಅಸ್ತಿತ್ವನ? ನನಗೆ ಆ ಕುರ್ಚಿನೋ ಕುರ್ಚಿಗೆ ನಾನು ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ನಾನು ಈ ಜಾಬ್, ನಾನು ಈ ಕೆಲಸ ಮಾಡ್ತೀನಿ, ನಾನಿದು ನಾನದು ಅಂತ ಹೇಳಿ ಆ ಅಧಿಕಾರದ ಹೆಸರನ್ನ ನಾವು ಇಟ್ಕೊಂಡು ಬದುಕ್ತಿದ್ದೀವಿ ಅಂದರೆ, ಹಾಗಿದ್ರೆ ನಮಗೆ ಅಂತ ಅಸ್ತಿತ್ವನೇ ಇಲ್ಲ. ಕುರ್ಚಿ ಕಳ್ಕೊಂಡ್ಮೇಲೆ ಮುಗೀತು, ಅಧಿಕಾರ ಇಲ್ಲ ಅಂದಮೇಲೆ ಮುಗೀತು ಅಂತಾನಾ? ಅದೇ ನಾವು ನಾವಾಗಿ ನಾವಿದ್ರೆ, ಮಾನವೀಯತೆನೇ ನಾವು ಮೌಲ್ಯಗಳಾಗಿ ತಗೊಂಡ್ರೆ, ಈ ಕುರ್ಚಿ ಅಧಿಕಾರ ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಾನು, ನನ್ನ ವ್ಯಕ್ತಿತ್ವ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದಕ್ಕೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದೇನೆಂದರೆ, ಒಬ್ಬ ಶಿಷ್ಯ ಗುರುಗಳ ಹತ್ರ ಹೋಗ್ತಾರಂತೆ. ಹೋಗ್ಬಿಟ್ಟು ನನ್ನನ್ನು ನಿಮ್ಮ ಶಿಷ್ಯರಾಗಿ ಸ್ವೀಕರಿಸಿ ಅಂತ ಕೇಳ್ತಾರಂತೆ. ಆಗ ಅವ್ರು ಹೇಳ್ತಾರಂತೆ, ನಿನ್ನ ಯಾರಪ್ಪ ಅಂತ ಕೇಳ್ತಾರಂತೆ. ಆಗ ಅವ್ರು ಹೇಳ್ತಾರಂತೆ, ನನ್ನ ಹೆಸರು ರಾಮಚಂದ್ರ ರಾವ್ ಅಂತ. ಅದು ನಿನ್ನ ಹೆಸರು, ಅದು ಬಿಟ್ಟು ಬೇರೆ ಏನು ನೀನು ಹೇಳು ಅಂತ ಕೇಳ್ತಾರಂತೆ. ನಾನು ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತಾರಂತೆ. ಅದು ನಿನ್ನ ಉದ್ಯೋಗ, ಅದು ಬಿಟ್ಟು ಬೇರೆ ಹೇಳು ಅಂತಾರಂತೆ. ನಾನೊಬ್ಬ ಪುರುಷ ಅಂತಾರಂತೆ. ಅದು ನಿನ್ನ ಲಿಂಗ, ಅದು ಬಿಟ್ಟು ಬೇರೆ ಹೇಳು ಅಂತಾರಂತೆ. ಆವಾಗ ಅವ್ರಿಗೆ ಆ ವ್ಯಕ್ತಿ ಏನಪ್ಪ ಹಿಂಗೆ ಹೇಳ್ತಿದ್ದಾರೆ ಅಂದ್ಬಿಟ್ಟು, ಇದಕ್ಕಿಂತ ಹೆಚ್ಚು ನಾನು ಯಾರು ಅಂತ ಹೇಳಿ ಅಂತ ಕೇಳ್ತಾರಂತೆ. ಆವಾಗ ಗುರುಗಳು ಹೇಳ್ತಾರಂತೆ, ಈಗ ಬಾ ನೀನು ನನ್ನ ಶಿಷ್ಯನಾಗಿ ಅಂತ. ಅಂದರೆ ಒಬ್ಬ ಸಾಧಕನ ಪ್ರಾರಂಭದ ಮೆಟ್ಟಿಲು ಯಾವುದು ಅಂದರೆ, ನಾನು ಏನೂ ಅಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡು ಬರಬೇಕು. ನಾನೊಬ್ಬ ಬಿಸ್ನೆಸ್ ಮ್ಯಾನ್, ನಾನು ಆ ಇದು, ನಾನು ಈ ಇದು ಅಂದ್ಕೊಂಡು ಕೂತಾಗ ನಾವು ಯಾವ ಜ್ಞಾನವನ್ನು ಒಳಗಡೆ ತೊಗೊಳಕ್ಕಾಗಲ್ಲ. ಎಷ್ಟು ಪಾಠ ಮಾಡಿಲ್ಲ ನಾನು, ಇವ್ರ ಹತ್ರ ಈ ವಿಚಾರ ನಾನು ಕಲ್ತ್ಕೋಬೇಕಾ ಅಂದರೆ ನಾವು ಯಾವತ್ತೂ ನಾಲೆಜ್ನಾಗ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಅಲ್ಲಿಗೆ ಲಿಮಿಟ್ ಆಗಿಬಿಡ್ತೀವಿ ನಾವು. ಆ ಒಂದು ನಾವೇ ಹಣೆಪಟ್ಟಿನ ಹಾಕ್ಕೊಂಡು ಒಂದು ಲಿಮಿಟ್ ಬೌಂಡ್ರಿ ಒಳಗಡೆ ಇದ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ, ನೀವು ಹಣೆಪಟ್ಟಿಗಳನ್ನು ಕಳಚಿ ಇನ್ನೊಬ್ಬರಿಗೆ ಅದನ್ನು ಕಳಚೋಕೆ ಪ್ರಚೋದಿಸಿ, ಇನ್ನೊಬ್ರಿಗೂ ಅದನ್ನು ಹೇಳಿ. ಓಕೆ, ಆ್ಯಂಡ್ ತುಂಬ ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ. ನೀವು ಹೋಗಿ ನಿಮ್ಮ ಅಧಿಕಾರ ಹೇಳೋದಾಗಿರ್ಬೋದು ಅಥವಾ ನಿಮ್ಮ ಸ್ಥಾನಮಾನ ಹೇಳೋದು ಒಂದು ಪಕ್ಷ ಮನುಷ್ಯರ ಹತ್ರ ನಡೆಯುತ್ತೆ. ಅಥವಾ ನೀವು ದೇವಸ್ಥಾನಕ್ಕೆ ಎಂಟ್ರಿ ಆಗಬೇಕು ಅಂದರೆ ನಿಮ್ಮ ಗರ್ಭಗುಡಿವರೆಗೂ ಬಿಡಬೇಕು ನಮ್ಮನ್ನು ಅಂತ ಅಂದರೆ ನಾನು ಇಂಥ ಅಧಿಕಾರ VIP ಅಂತ ಹೇಳ್ಕೊಂಡು ಪುರೋಹಿತರ ಹತ್ರ ಅದು ನಡಿಬೋದು ಅಥವಾ ವಾಚ್ಮ್ಯಾನ್ ಹತ್ರ ಅದು ನಡಿಬೋದು, ಆದರೆ ದೇವ್ರ ಹತ್ರ ಅದು ನಡೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ದೇವರಿಗೆ ಯಾವ ಹಣೆಪಟ್ಟಿಗಳು ಯಾವ ಅಧಿಕಾರಗಳು ಕೂಡ ಮ್ಯಾಟ್ರೇ ಅಲ್ಲ, ಅವನೇ ಸೃಷ್ಟಿ ಮಾಡಿರೋ ಆತ್ಮಗಳು ನಾವೆಲ್ಲ. ಸೊ ಹಾಗಾಗಿ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಹಣೆಪಟ್ಟಿ ಅನ್ನೋ ಹೆಸರಲ್ಲಿ ಇನ್ನೊಬ್ಬರ ಮೇಲೆ ನಾವು ಡಾಮಿನೇಟ್ ಮಾಡೋದನ್ನು ಬಿಟ್ಟು ನಾವು ಕೂಡ ಲೈಕ್ ನಾನು ಹಾಗೆ ಹಿಂಗೆ ಅನ್ನೋ ಈಗೋನ ಬಿಟ್ಟು ನಾನು ಮನುಷ್ಯಳು, ಫೈನಲಿ ನನ್ನ ಒಂದು ಮನುಷ್ಯತ್ವ ಮಾನವೀಯತೆಗೆ ಅಸ್ತಿತ್ವ ಇದೆ ಅಂತ ಹೇಳಿ ನಾವು ನಾವಾಗಿ ಆರಾಮಾಗಿ ಎಂಜಾಯ್ ಮಾಡಬೇಕು ಅಂತ. ಇವತ್ತು ನಾವು ಹಣೆಪಟ್ಟಿಯಲ್ಲಿ ಕೆಲವು ಎಕ್ಸಾಂಪಲ್ಸ್ ಕೊಡ್ತೀನಿ, ನಿಮಗೆ ಅರ್ಥ ಆಗ್ಬೋದು ನೋಡಿ. ಸೆಲೆಬ್ರಿಟೀಸ್ಗಳು ಅಂತ ಹಣೆಪಟ್ಟಿ ಇದೆ, ಕರೆಕ್ಟಾ? ಹಾಗೆ ಲೈಕ್ ಪಾಲಿಟಿಷಿಯನ್ಸ್ಗಳು ಅಂತ ಹಣೆಪಟ್ಟಿ ಇದೆ, ತುಂಬ ಹೆಸರು ಮಾಡಿರೋರು ಇದ್ದಾರೆ. ಅವರೆಲ್ಲ ಆರಾಮಾಗಿ ರೋಡಲ್ಲಿ ಓಡಾಡೋಕ್ಕಾಗ್ತಾ ಇದೆಯಾ? ರೋಡಲ್ಲಿ ಆರಾಮಾಗಿ ಅವ್ರು ತಿರ್ಗಾಡೋಕ್ಕಾಗ್ತಾ ಇದೆಯಾ? ಅವ್ರಿಗೆ ಬೇಕಾಗಿ ತಿನ್ನೋಕ್ಕಾಗ್ತಾ ಇದೆಯಾ? ಅವರು ಫ್ರೀಡಮ್ನ ಎಂಜಾಯ್ ಮಾಡಬೇಕು ಅಂದರೆ ನಮ್ಮ ದೇಶ ಬಿಟ್ಟು ಎಲ್ಲೂ ಸ್ವಲ್ಪ ಪರಿಚಯ ಇಲ್ಲದೆ ಇರೋ ದೇಶಕ್ಕೆ ಹೋಗಬೇಕಾಗತ್ತೆ. ಕಾರಣ ಏನಂದರೆ ಆ ಹಣೆಪಟ್ಟಿ, ಸೆಲೆಬ್ರಿಟಿ ಅನ್ನೋ ಹಣೆಪಟ್ಟಿ ಜನಗಳೆಲ್ಲ ಸೇರಿ ಅವರಿಗೆ ಆ ಒಂದು ಏನು ಕ್ರಿಯೇಟ್ ಮಾಡಿಬಿಟ್ಟಿರೋದ್ರಿಂದ ಫ್ರೀಡಮ್ಮೇ ಹೊರಟೋಗುತ್ತೆ. ಸೊ ಒಬ್ಬ ಮನುಷ್ಯ ಅಸ್ತಿತ್ವ ಮನುಷ್ಯನಾಗೇ ಇದ್ದಾಗ ಈ ಎಲ್ಲ ಗೊಂದಲಗಳಿರೋದಿಲ್ಲ, ಫ್ರೀಡಮ್ ಲೈಫ್ನ ಎಂಜಾಯ್ ಮಾಡ್ಬೋದು. ಅದಕ್ಕೆ ಹಣೆಪಟ್ಟಿಯೆಲ್ಲ ತೆಗ್ದಾಕ್ಬಿಟ್ಟು ನೀವು ನೀವಾಗಿರಿ ಅಂತ ಹೇಳ್ತಾ ಇದ್ದಾರೆ. ಇವತ್ತಿಂದ ನಾವು ನೀವು ಯೋಚನೆ ಮಾಡೋಣ, ಎಲ್ಲೆಲ್ಲಿ ನಾವು ನಮ್ಮ ಪ್ರೊಫೆಷನ್ ಹೇಳ್ಕೊಂಡು ನನಗೆಲ್ಲ ಗೊತ್ತು ಅಂತ ಇನ್ನೊಬ್ಬರ ಮೇಲೆ ಪ್ರೆಷರ್ ಆಗ್ತಾ ಇದ್ದೀವಿ ಅಥವಾ ಇನ್ನೊಬ್ಬರಿಂದ ನಾವು ಪ್ರೆಷರ್ಗೆ ಒಳಗಾಗ್ತಾ ಇದ್ದೀವಿ ಅಂತ ನೋಡೋಣ. ಸೊ ಫೈನಲಿ ಭಗವಂತನಿಗೆ ಕಾಣಿಸೋದು ನಾನು ಒಂದು ಆತ್ಮ ಅಂತ ಅಷ್ಟೆ. Thank you.